ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತೇನಪ್ಪ ಅಂದರೆ, ನಾವು ರೇಷನ್ ತಂದಿರೋದು, one month grocery items, ಆಮೇಲೆ ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಫಸ್ಟು ಲೀಸ್ಟ್ ನಾನು ಬರ್ಸ್ಕೊತೀನಿ. ಇಲ್ಲೇ ರೇಷನ್ ಅಂಗಡಿ ಇದೆ, ಇಲ್ಲಿಂದನೇ ತೊಗೊಂಡ್ಬರ್ಬೋದು ರೇಷನ್ ಎಲ್ಲ. ಫಸ್ಟ್ ಒಂದು ಲೀಸ್ಟ್ ನೋಡ್ಕೊಂಡ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊಂಡು ಎಣ್ಣೆನೆ ಕೇಳ್ಕೊಬೇಕು. ಪ್ಯಾಕೆಟ್ ಇದೆ. ಬೇರೆ ಕೆಲವೊಂದ್ಸರಿ ನಾನು ಏನು ಮಾಡ್ತೀನಿ ಅಂದರೆ, ಒಂದೊಂದು ಐಟಮ್ ಒಂದೊಂದು ಉಳಿದಿರುತ್ತೆ, ಅದನ್ನೆಲ್ಲ ನಾನು ನೀಟಾಗಿ ತೊಗೊಂಡ್ಬರ್ತೀನಿ. ಎಷ್ಟು ಆಗ್ತವೆಲ್ಲ ಕೆ ಜಿ ಎಲ್ಲ ನೋಡ್ಕೊಂಡು.
ಅಡ್ಡ ಬರದಿಂಜ.
ಹ್ಞೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತೇನಪ್ಪ ಲಾಗ್ ಅಂದರೆ, ಮನೆಗೆ ಗ್ರೋಸರಿ ಐಟಮು ರೇಷನ್ ತರ್ತಿರ್ತೀವಲ್ವ, ಅದನ್ನು ನಾನು ಎಷ್ಟು ತೊಗೊಂಡ್ಬರ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಿದ್ದೀನಿ. ಒಂದು ತಿಂಗಳಿಗೆ ಬೇಕಾಗುವಂಥ ರೇಷನು, ಆಮೇಲೆ ಒಂದು ಸ್ವಲ್ಪ ನಾನು ಯಾವ ಥರ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮೊದಲಿಗೆ ನೋಡ್ತಾ ಇದ್ರಿ. ಟಾಟಾ ಉಪ್ಪು, ನಾನು ಕಲ್ಲುಪ್ಪು ಏನು ಯೂಸ್ ಮಾಡಲ್ಲ, ನೈಸ್ ಉಪ್ಪೇ ಯೂಸ್ ಮಾಡೋದು. ತ್ರೀ ಪ್ಯಾಕೆಟ್ ಉಪ್ಪು ಇದೆ, ಇನ್ನು ಒನ್ ಪ್ಯಾಕೆಟ್ ಏನೋ ಇದೆ. ಯಾವಾಗಲೂ ಉಪ್ಪು ಸ್ಟಾಕ್ ಇರಬೇಕು ಅಂತಾರೆ ಮನೇಲಿ, ಹಾಗಾಗಿ ಉಪ್ಪು ಮಾತ್ರ ಒಂದು ಸ್ವಲ್ಪ ಜಾಸ್ತಿನೇ ನಾನು ಇಟ್ಟಿರ್ತೀನಿ. ಒಂದು ಎರಡು ಪ್ಯಾಕೆಟ್ ಇದೆ ಉಪ್ಪು, ಹಾಗಾಗಿ ಮೂರು ಪ್ಯಾಕೆಟ್ ಉಪ್ಪು ಬರ್ತಿದ್ದೀನಿ ನಾನು. ಟಾಟಾ ನೈಸ್ ಉಪ್ಪು. ಅದಾಗಿದ್ಮೇಲೆ ಗೋಧಿ ಹಿಟ್ಟು. ತಿಂಗಳಿಗೆ ನಾನು ಗೋಧಿ ಹಿಟ್ಟು ತಗೊಂಬರೋದಿಲ್ಲ, ಗೋಧಿನೇ ತಗೊಂಬರೋದು. ಗೋಧಿ ಹಿಟ್ಟು ಒಂದು ಸ್ವಲ್ಪ ಇದೆ, ಹಾಗಾಗಿ ನಾನು ಮೂರು ಕೆ ಜಿ ಬರ್ದೆ. ಒಂದು ಸ್ವಲ್ಪ ನಾನು ಬ್ಯಾಲೆನ್ಸ್ ಮಾಡ್ತಾ ಇರ್ತೀನಿ, ಯಾಕೆಂದ್ರೆ ಏನಾದರೂ ಇರೋ ಐಟಮ್ನ ಜಾಸ್ತಿ ಬರ್ಸೋದಿಲ್ಲ, ಇಲ್ಲದ ಐಟಮ್ನ ನೋಡ್ಬಿಟ್ಟು ನಾನು ಬರ್ಸ್ತಾ ಇರ್ತೀನಿ. ಹಿಟ್ಟು ಇನ್ನೊಂದು ಎರಡು ಕೆ ಜಿ ಅಷ್ಟಿದೆ, ಹಾಗಾಗಿ ನಾನು ಮೂರು ಕೆ ಜಿ ಗೋಧಿನ ಬರ್ಸಿದ್ದೆ. ಗೋಧಿ ತಂದ್ಬಿಟ್ಟು ನಾನು ತೊಳೆದು ಹಾಕ್ಬಿಟ್ಟು ಆಮೇಲೆ ಜಿನ್ ಮಾಡಿಸ್ತೀನಿ. ಇವಾಗ ಕ್ಲೈಮೇಟ್ ಮಳೆ ಇರೋದ್ರಿಂದ ಹಾಗೆ ಕ್ಲೀನ್ ಮಾಡಿ ಜಿನ್ ಮಾಡಿಸ್ತೀನಿ, ಆರೋದಿಲ್ಲ ಬೇಗ. ಹಾಗಾಗಿ ಆಮೇಲೆ ರಾಗಿ ರಾಗಿ ತಿಂಗಳಿಗೆ ಮೂರು ಕೆ ಜಿ ಆದರೆ ಸಾಕಾಗುತ್ತೆ, ತುಂಬ ಏನು ಮುದ್ದೆ ಮಾಡೋದಿಲ್ಲ. ಹಾಗಾಗಿ ಮೂರು ಕೆ ಜಿ ರಾಗಿ.
ಹ್ಮ್ ಹುಣಸೆಹಣ್ಣು ಅರ್ಧ ಕೆ ಜಿ ಸರಿ ಹೋಗುತ್ತೆ. ಒಂದು ಸ್ವಲ್ಪ ಮೀನು ಸಾರು ಅದು ಇದು ಮಾಡಿದ್ರೆ ಹುಣಸೆಹಣ್ಣು ಜಾಸ್ತಿ ಖರ್ಚಾಗೋದು. ಅದಾಗಿದ್ಮೇಲೆ ಒಂದು ಶೇಂಗಾ ಒಂದು ಕೆ ಜಿ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ಧನಿಯಾ ಪೌಡ್ರ್ ನಾನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಧನಿಯಾ ಕಾಳು ಅರ್ಧ ಕೆ ಜಿ ತಗೊಂಬಂದು ನಾನು ಪೌಡ್ರ್ ಮಾಡಿಟ್ಕೊಂಡ್ರೆ ಒಂದು ತಿಂಗಳೇ ಬರುತ್ತೆ. ಆಮೇಲೆ ಇದರಲ್ಲೇ ಒಂದು ಸ್ವಲ್ಪ ನಾನು ಗರಂ ಮಸಾಲನೂ ಮಾಡಿಟ್ಕೊತೀನಿ, ಸಾಕು. ಅರ್ಧ ಕೆ ಜಿ ಒಂದು ತಿಂಗಳಿಗೆಲ್ಲ ಆಗುತ್ತೆ. ಆಮೇಲೆ ಅರಿಶಿನ ಪೌಡ್ರು, ಇದು ಪೇಪರ್ ಅವಲಕ್ಕಿ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡೋದಕ್ಕೆ. ಅದಾಗಿದ್ಮೇಲೆ ಇದು ಅಳಸಂದಿ ಕಾಳು. ಕಾಳೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಇದೆ, ಹಾಗಾಗಿ ಯಾವ ಕಾಳು ಇಲ್ಲ ಅಂತ ಹೇಳ್ಬಿಟ್ಟು ನೋಡಿ ತಗೊಂತಿರ್ತೀನಿ. ಇದು ಅಳಸಂದಿ ಕಾಳು ಅರ್ಧ ಕೆ ಜಿ, ಆಮೇಲೆ ಹೆಸರು ಕಾಳು ಅರ್ಧ ಕೆ ಜಿ, ಮೆಣಸು, ಅದಾಗಿದ್ಮೇಲೆ ಬಟಾಣಿ ಕಾಳು ಅರ್ಧ ಕೆ ಜಿ, ಆಮೇಲೆ ಕಡಲೆಬೇಳೆ ಇದನ್ನು ಅರ್ಧ ಕೆ ಜಿ. ಅರ್ಧ ಅರ್ಧ ಕೆ ಜಿ ತಂದರೆ ಸಾಕು, ತಿಂಗಳೆಲ್ಲ ಆರಾಮಾಗಿ ಬರುತ್ತೆ. ಆಮೇಲೆ ಹುರುಳಿಕಾಳು ಇದನ್ನು ಅಷ್ಟೇ ಅರ್ಧ ಕೆ ಜಿ. ಎಲ್ಲ ಅರ್ಧ ಅರ್ಧ ಕೆ ಜಿನೇ ಕಾಳು ಬರೀತಾ ಇರ್ತೀನಿ. ಕೆಲವೊಂದು ಬೇರೆ ಇನ್ನೊಂದು ತಿಂಗಳು ನಾನು ಬರಿಬೇಕಾದ್ರೆ ಈ ಕಾಳು ಏನು ಬರ್ದಿರ್ತೀನೋ ಇನ್ನು ಬೇರೆ ಥರ ಚೇಂಜ್ ಮಾಡ್ತಾ ಇರ್ತೀನಿ. ಅದಾಗಿದ್ಮೇಲೆ ಇದು ತೊಗರಿ ಬೇಳೆ ಎರಡು ಕೆ ಜಿ ಆಗುತ್ತೆ ಒಂದು ತಿಂಗಳಿಗೆ. ಹ್ಮ್ ಇದು ಅವಲಕ್ಕಿ. ಟಿಫನ್ ಐಟಮ್ ಎಲ್ಲ ಬೇಕು ಅಲ್ವಾ ಮಕ್ಕಳಿಗೆ ಸ್ಕೂಲಿಗೆ ಟಿಫನ್ ಮಾಡೋದಕ್ಕೆ, ಹಾಗಾಗಿ ಅವೆಲ್ಲ ಎರಡು ಎರಡು ಕೆ ಜಿ ಬರ್ತಾ ಬರ್ದಿರ್ತೀನಿ. ಆಮೇಲೆ ಬಾಸ್ಮತಿ ರೈಸು, ಇದು ಅಷ್ಟೇ, ಏನಾದರೂ ಬಿರಿಯಾನಿ ಇಲ್ಲಾಂದ್ರೆ ಅಕ್ಕಿ ಖೀರ್ ಮಾಡ್ತಾ ಇರ್ತೀನಲ್ವಾ, ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕೆ ಜಿ ಬರ್ಸಿರ್ತೀನಿ. ಹಾಗೇನೆ ಇದು ಯಾವಾಗಲೂ ನಾನು ಎಮ್ ಟಿ ಆರ್ ಶಾವಿಗೆನೇ ಯೂಸ್ ಮಾಡೋದು. ಈ ಸರಿ ಬೇರೆ ಕೊಟ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತೇಳಿ ನೋಡಬೇಕು. ಶಾವಿಗೆ ಎರಡು ಕೆ ಜಿ. ಆಮೇಲೆ ರವಾ, ಜಾಸ್ತಿ ಉಪ್ಪಿಟ್ಟು ಏನು ಮಾಡಲ್ಲ, ಆದ್ರೂ ಇರಬೇಕು ಯಾವಾಗಾದ್ರೂ ಅಂತ ಹೇಳ್ಬಿಟ್ಟು ಎರಡು ಕೆ ಜಿ ರವಾ. ತಿಂಡಿ ಐಟಮ್ ಎಲ್ಲ ಅಷ್ಟೇ ಎರಡು ಎರಡು ಕೆ ಜಿ ಬರ್ದಿರ್ತೀನಿ. ಆಮೇಲೆ ಟೀ ಪುಡಿ, ರೆಡ್ ಲೇಬಲ್ ಟೀ ಪುಡಿ. ಆಮೇಲೆ ಕೊಬ್ಬರಿ, ನಾನು ಜಾಸ್ತಿ ಒಣ ಕೊಬ್ಬರಿನೇ ಯೂಸ್ ಮಾಡ್ತಾ ಇರ್ತೀನಿ. ಹಸಿ ಕೊಬ್ಬರಿ ಸಾಂಬಾರಿಗೆಲ್ಲ ನಾನು ಅಷ್ಟೊಂದು ಹಾಕೋದಿಲ್ಲ, ಹಾಗಾಗಿ ಒಣ ಕೊಬ್ಬರಿ ಅರ್ಧ ಕೆ ಜಿ. ಎಣ್ಣೆ ತಿಂಗಳಿಗೆ ನನಗೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ, ಒಂದು ಏಳರಿಂದ ಎಂಟು ಕೆ ಜಿ ಅಂತೂ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಜಾಸ್ತಿ ಡೀಪ್ ಫ್ರೈ ಏನಾದರೂ ಮಾಡಿಲ್ಲ ಅಂದರೆ ಏಳು ಕೆ ಜಿಯಲ್ಲೇ ಮಾಡ್ತಾ ಇರ್ತೀನಿ. ಒಂದು ಸ್ವಲ್ಪ ಮನೆಗೆಲ್ಲ ಯಾರಾದರೂ ಬರ್ತಾ ಹೋಗ್ತಾ ಇರ್ತಾರೆ, ಹಾಗಾಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಮಗೆ ಅಷ್ಟೇ ಅಂದರೆ ಒಂದು ಆರರಿಂದ ಏಳು ಆಗುತ್ತೆ, ಯಾರಾದರೂ ಬರ್ತಾ ಇರ್ತಾರಲ್ವ, ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಎಣ್ಣೆ ಮಾತ್ರ ಎಕ್ಸ್ಟ್ರಾನೇ ಇರಬೇಕು ನನಗೆ. ಏಳು ಪ್ಯಾಕೆಟ್ ಎಣ್ಣೆ ಬರೆಸ್ತಾ ಇರ್ತೀನಿ ಒಂದು ತಿಂಗಳಿಗೆ. ಆಮೇಲೆ ಒಂದು ಸ್ವಲ್ಪ ಇದರಲ್ಲಿ ಯಾವುದಾದ್ರೂ ಉಳಿತಾ ಇರುತ್ತೆ ಅಲ್ವಾ, ಅದನ್ನು ಬ್ಯಾಲೆನ್ಸ್ ಮಾಡಿ ನಾನು ಬರಿತಾ ಇರ್ತೀನಿ. ಏಳು ಪ್ಯಾಕೆಟ್ ಎಣ್ಣೆ. ಆಮೇಲೆ ಸಕ್ಕರೆನೂ ಇದೆ, ಇನ್ನು ಒಂದು ಕೆ ಜಿ ಅಷ್ಟು ಸಕ್ಕರೆ ಇದೆ, ಹಾಗಾಗಿ ಮೂರು ಕೆ ಜಿ ಸಕ್ಕರೆ ಬರೆದಿದ್ದೀನಿ, ಬರ್ಸಿದ್ದೀನಿ. ಆಮೇಲೆ ಖಾರ ಪುಡಿ ಒನ್ ಕೆ ಜಿ. ಇದು ಅಷ್ಟೇ ಒಂದು ತಿಂಗಳವರೆಗೂ ಆಗೋದಿ, ಇನ್ನೂ ಸ್ವಲ್ಪ ಉಳಿಯುತ್ತೆ. ಒಂದು ತಿಂಗಳಿಗೆ ಒಂದು ಕೆ ಜಿ ಅಷ್ಟು ಆಗೋದಿಲ್ಲ, ಇನ್ನೂ ಸ್ವಲ್ಪ ಅದರಲ್ಲಿ ಉಳಿಯುತ್ತೆ. ಆಮೇಲೆ ಇದು ಗೋಡಂಬಿ. ಒಂದು ಸ್ವಲ್ಪ ನಾವು ಡ್ರೈ ಫ್ರೂಟ್ಸ್ ಅಂಗಡಿಗೂ ಹೋಗಿ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡ್ಬರ್ತಿರ್ತೀವಿ. ಇಲ್ಲಿ ಒಂದು ಸ್ವಲ್ಪ ಬರಿತಾ ಇರ್ತೀನಿ ಅಷ್ಟೇ ನಾನು. ಗೋಡಂಬಿ ಅದು ಹಾಕಿದ್ಮೇಲೆ ಇದು ಬಾದಾಮು, ಇದು ದ್ರಾಕ್ಷಿ, ಹ್ಮ್
ಹ್ಮ್.
ಮಿಲ್ಕ್ ಮೇಡು ನಾನು ತುಂಬ ಸ್ವೀಟ್ಸ್ಗೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಹ್ಮ್ ಕ್ಯಾರೆಟ್ ಅಲ್ವಾ, ಆಮೇಲೆ ಖೀರು ಪಾಯಸ ಅದಕ್ಕೆಲ್ಲ ಯೂಸ್ ಆಗುತ್ತೆ. ನನ್ನ ಮಕ್ಕಳು ಬ್ರೆಡ್ಗೂ ಇದನ್ನ ಹಾಕೊಂಡು ತಿಂತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮಕ್ಕಳಿರೋ ಮನೆಗೆ ಈ ಥರ ಎಲ್ಲ ಐಟಮ್ ಬೇಕಾ ಹಾಗೆ ಆಗುತ್ತೆ. ಆಮೇಲೆ ಟೊಮೊಟೊ ಕೆಚಪ್ಪು, ಫಿಂಗರ್ ಚಿಪ್ಸ್ ಏನಾದರೂ ಮಾಡ್ತಾ ಇರ್ತೀನಲ್ವಾ, ಟೊಮೊಟೊ ಕೆಚಪ್ಪು. ಆಮೇಲೆ ಜಾಮು, ಚಪಾತಿ ಮಾಡಿದ್ರೆ ಜಾಮ್ ಬೇಕಾಗುತ್ತೆ ಇವರಿಗೆ. ಇವನ್ನೆಲ್ಲ ಒಂದು ಸ್ವಲ್ಪ ನಾನು ಹೋಮ್ ಮೇಡಾಗೆ ಮಾಡಬೇಕು. ಏನು ಮಾಡೋದು, ಕೆಲವೊಂದ್ಸರಿ ಟೈಮೇ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇನ್ಸ್ಟೆಂಟಾಗಿ ಬರೆದು ಬಿಡ್ತೀನಿ. ಅನ್ಕೊತಾ ಇರ್ತೀನಿ ಮಾಡಬೇಕು ಮಾಡಬೇಕು ಅಂತೇಳಿ, ಕೆಲವೊಂದ್ಸರಿ ಮಾಡ್ತೀನಿ, ಕೆಲವೊಂದ್ಸರಿ ಹಾಗೆ ಆಗ್ಬಿಡುತ್ತೆ. ಇದು ಚಿಕನ್ ಮಸಾಲ, ತೇಜು ಚಿಕನ್ ಮಸಾಲ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ಹಾಕೋದು ತೇಜುದು ಚಿಕನ್ ಮಸಾಲ. ಆಮೇಲೆ ಕಬಾಬ್ ಮಸಾಲ, ಇನ್ನು ಪುಳಿಯೋಗರೆ ಪ್ಯಾಕೆಟು, ಬಿಸಿಬೇಳೆ ಭಾತ್ ಪ್ಯಾಕೆಟು ಅವೆಲ್ಲ ಒಂದು ಸ್ವಲ್ಪ ಮನೇಲಿ ಇದೆ, ಹಾಗಾಗಿ ಆ ಥರ ಐಟಮ್ ಎಲ್ಲ ನಾನು ಬರ್ದಿಲ್ಲ. ಇನ್ನು ಈ ರೇಷನಲ್ಲಿ ಕೆಲವೊಂದು ಐಟಮ್ಗಳು ನಮಗೆ ಸಿಗೋದಿಲ್ಲ ಇಲ್ಲಿ ರೇಷನ್ ಅಂಗಡಿಯಲ್ಲಿ. ಆಮೇಲೆ ನಾವು ಹೋಗ್ಬಿಟ್ಟು ಮೋರಲ್ಲಿ ಆ ಥರ ತೊಗೊಂಡ್ಬರ್ತಿರ್ತೀವಿ. ಮಕ್ಳ ಐಟಮ್ ಇನ್ನು ಇಲ್ಲಿ ಬೇಬಿ ಸೋಪು, ಬೇಬಿ ಕ್ರೀಮು ಅದೆಲ್ಲ ಏನು ಸಿಕ್ಕಿಲ್ಲ, ಅದೆಲ್ಲ ಹೊರಗೆ ಹೋದಾಗೆ ತೊಗೊಂಡ್ಬರ್ತಿರ್ತೀವಿ. ಅದಾಗಿದ್ಮೇಲೆ ಹಾರ್ಲಿಕ್ಸ್ ಪ್ಯಾಕೆಟ್ ನಾನು ದೊಡ್ಡದಾಗಿ ಬರ್ದಿದ್ದೆ, ಅವ್ರು ಶಾಶೆಯಲ್ಲಿ ಕೊಟ್ಬಿಟ್ಟಿದ್ದಾರೆ. ಹೋದ ತಿಂಗಳು ನಾನು ಬೂಸ್ಟ್ ತಗೊಂಬಂದಿದ್ದೆ. ಹೆಣ್ಮಕ್ಳು ಒಂದೇ ಥರ ಕೊಟ್ಟರೆ ಕುಡಿಯೋದಿಲ್ಲ, ಚೇಂಜ್ ಮಾಡ್ತಾ ಇರಬೇಕು. ಹಾಗಾಗಿ ಹೋದ ತಿಂಗಳು ಬೂಸ್ಟು, ಈ ತಿಂಗಳು ಹಾರ್ಲಿಕ್ಸು ಶಾಶೆ ಎಲ್ಲ. ಆಮೇಲೆ ಇದು ಚಾಕೋಸು, ನನ್ನ ಫೇವ್ರೇಟ್ ಕಾಫಿ ಪೌಡ್ರು. ನನಗೆ ಇದೊಂದು ಇದ್ಬಿಟ್ರೆ ಸಾಕು, ಇದು ನನಗೆ ಸಾಲದೇ ಇಲ್ಲ ಒಂದು ತಿಂಗಳಿಗೆ. ಮತ್ತೆ ಸೆಂಟ್ರಲ್ಲಿ ಹೋಗ್ತಾನೆ ಇರ್ತೀನಿ. ಇಷ್ಟು ನಾನು ಒಬ್ಳೆ ಕುಡಿಯೋದು ಮನೇಲಿ ಕಾಫಿ, ಬಟ್ ನನಗಿದು ಸಾಲೋದಿಲ್ಲ, ಒಂದು ತಿಂಗಳಿಗೆ ಜಾಸ್ತಿನೇ ಆಗುತ್ತೆ ಇನ್ನು. ಆಮೇಲೆ ಇದು ಜೀರಿಗೆ, ಸಾರಿ ಇದು ಜೀರಿಗೆ, ಇದು ಸಾಸಿವೆ, ಸಾಸಿವೆ ಜೀರಿಗೆ. ಆಮೇಲೆ ಇದು ಪಾಸ್ತಾ, ನನ್ನ ಮಕ್ಕಳಿಗೆ ನನಗೆ ಫೇವ್ರೇಟು ಟಿಫನ್ ಐಟಮಲ್ಲಿ ಪಾಸ್ತಾ. ಹಾಗಾಗಿ ಆಮೇಲೆ ನೂಡಲ್ಸು ಅದೆಲ್ಲ ಇದೆ ಮನೆಯಲ್ಲಿ. ಕೆಲವೊಂದು ಇಲ್ಲದ ಐಟಮ್ ಮಾತ್ರ ಇರೋ ಐಟಮು ಮತ್ತೆ ಬೇರೆ ತಿಂಗಳಲ್ಲಿ ನಾನು ಚೇಂಜ್ ಮಾಡ್ತಾ ಇರ್ತೀನಿ ನೋಡಿಕೊಂಡು. ಆಮೇಲೆ ಇದೆಲ್ಲ ಸೋಪು, ಮೆಡಿಮಿಕ್ಸು ಮಕ್ಕಳಿಗೆ ಬೇಬಿ ಸೋಪ್ ಹಾಕೋದು ಹಿಮಾಲಯ, ಅದು ಇಲ್ಲ, ಅದನ್ನೊಂದು ತರಬೇಕು. ಆಮೇಲೆ ಬಟ್ಟೆ ಏನು ಯೂಸ್ ಮಾಡೋದಿಲ್ಲ ನಾನು, ಬಟ್ಟೆ ತೊಳೆಯೋದಿಲ್ಲ, ಮಿಷಿನ್ಗೆ ಹಾಕೋದಲ್ವ, ಹಾಗಾಗಿ ಸರ್ಫ್ ಪೌಡ್ರೆ ಹಾಕೋದು. ಇದು ಸೋಪು ಒಂದು ಸ್ವಲ್ಪ ನಾನು ಪಾತ್ರೆ ತೊಳೆಯೋದಕ್ಕೂ ಯೂಸ್ ಮಾಡ್ಕೊತೀನಿ, ವಿಮ್ ಜೆಲ್ಲು ಹಾಕ್ಬಿಟ್ಟು. ಆಮೇಲೆ ಶಶಿ ಸೋಪು ನಾನು ಒಂದು ಸ್ವಲ್ಪ ಯೂಸ್ ಮಾಡ್ತೀನಿ. ಇದು ಒಂದು ತಿಂಗಳಿಗೆ ಬರುತ್ತೆ ನನಗೆ. ಆಮೇಲೆ ಟೈಡು ಎರಡು ಕೆ ಜಿ ಆಗುತ್ತೆ ಒಂದು ತಿಂಗಳಿಗೆ. ಆಮೇಲೆ ಇದು ಲಕ್ಷ್ಮಣ್ ರೇಖೆ, ಇದು ಅಂತೂ ಕಂಪಲ್ಸರಿ ಇರಲೇಬೇಕು ರೇಷನ್ ತರಬೇಕಾದ್ರೆ, ಯಾಕಂದರೆ ಅಲ್ಲಲ್ಲಿ ಇರುವೆಗಳು ಏರ್ಕೊಂಡ್ಬಿಡುತ್ತೆ, ಹಾಗಾಗಿ ಇರಲೇಬೇಕು. ಆಮೇಲೆ ಕೋಲ್ಗೇಟು, ಶಾಂಪು ಅಷ್ಟೇ, ಶಾಶೆ ಎಲೆ ತಗೊಂಬರೋದು. ಈ ಡಬ್ಬದಲ್ಲಿ ತಗೊಂಬಂದ್ರೆ ನನ್ನ ಮಕ್ಕಳೆಲ್ಲ ಅದನ್ನ ಇದು ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಸರಿ ನಾನು ಡಬ್ಬದಲ್ಲಿ ತಗೊಂಬಂದು ತಗೊಂಬಂದು ಇದಾಯಿತು. ಹಾಗಾಗಿ ನಾನು ಇದನ್ನೇ ಇಟ್ಕೊಂಡ್ಬಿಟ್ಟಿದ್ದೀನಿ ಇವಾಗ, ಶಾಶೆ ನನಗೆ ಈಸಿ ಆಗುತ್ತೆ ಅಂತೇಳಿ. ಆಮೇಲೆ ಹ್ಯಾಂಡ್ ವಾಶು, ನನ್ನ ಮಕ್ಕಳಿಗೆ ಹಿಮಾಲಯ ಪೌಡ್ರು, ಸೋಪ್ ಸಿಗಲಿಲ್ಲ, ಪೌಡ್ರು ಒಂದೇ ಕೊಟ್ಟಿದ್ದಾರೆ. ಸೋಪು ಕ್ರೀಮು ಬರ್ದಿದ್ದೀನಿ, ಬಟ್ ಸಿಗಲಿಲ್ಲ, ತರಬೇಕು. ಅದೊಂದು ಇದೆ, ಕ್ರೀಮ್ ಇದೆ ಅನಿಸುತ್ತೆ ನೋಡಿಬಿಟ್ಟು. ಆಮೇಲೆ ಪಾನ್ಸ್ ಕ್ರೀಮು, ಪಾನ್ಸ್ ಕ್ರೀಮ್ ಒಂದು ಬರ್ದಿದೆ, ಅದು ಕೊಡಲಿಲ್ಲ ಇನ್ನು, ಪಾನ್ಸ್ ಪೌಡ್ರ್ ಅಷ್ಟೇ ಕೊಟ್ಟಿದ್ದಾರೆ. ಇನ್ನೊಂದು ಎರಡು ದಿನ ಬಿಟ್ಟು ತಂದು ಕೊಡ್ತಾರೆ ಕೆಲವೊಂದು ಐಟಮ್ ಇಲ್ಲ ಅಂದರೆ. ಆಮೇಲೆ ಕಂಫರ್ಟು, ಶಾಂಪು ಇದು ಒಂದು ತಿಂಗಳಿಗೆ ಸರಿ ಆಗುತ್ತೆ. ಆಮೇಲೆ ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆ. ಇಷ್ಟೇ ಒಂದು ತಿಂಗಳದ್ದು ರೇಷನ್. ಆಮೇಲೆ ಅಕ್ಕಿ ಒಂದು ಪ್ಯಾಕೆಟ್ ತೊಗೊಂಬಂದ್ರು, ಅಕ್ಕಿ ತಂದು ಹಾಗೆ ಬಾಕ್ಸಿಗೆ ಹಾಕಿದ್ದಾರೆ. ಇಷ್ಟೇ. ಇನ್ನು ಮುಂದಿನ ತಿಂಗಳಿಗೆ ನಾನು ಇದರಲ್ಲಿ ಯಾವುದು ಇರುತ್ತೋ ಅದು ನೋಡ್ಕೊಂಡ್ಬಿಟ್ಟು ತರಿಸ್ಕೊತಾ ಇರ್ತೀನಿ. ಇಷ್ಟೇ ನಮ್ಮ ಒಂದು ಒಂದು ತಿಂಗಳದ್ದು ಮನೆ ರೇಷನು. ಆಮೇಲೆ ಹೋಜನು ಇದೆಲ್ಲ ಇದೆ, ಅದೆಲ್ಲ ಎರಡು ತಿಂಗಳಿಗೆ ಒಂದ್ಸರಿ ತರಿಸ್ತಾ ಇರ್ತೀನಿ, ಅದೆಲ್ಲ ಇದೆ. ಇನ್ನು ಅದೆಲ್ಲ ಏನು ಬೇಡ, ಇಷ್ಟೇ. ಹ್ಞೂ ಯಾವಾಗಲೂ ಅಷ್ಟೇ ರೇಷನ್ ತೊಗೊಂಬಂದಿದ್ಮೇಲೆ ಆದಷ್ಟು ನಾನು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಡ್ತಾ ಇರ್ತೀನಿ. ಯಾಕಂದರೆ ಇದರಲ್ಲಿ ಒಂದು ಸ್ವಲ್ಪ ಏನಾದರೂ ಒಂದು ಏನಾದರೂ ಹುಳ ಏನಾದರೂ ಇತ್ತು ಅಂದರೆ ಅದು ಹಾಗೆ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕಾಳು ಐಟಮ್ ಮಾತ್ರ ಎಲ್ಲ ಕ್ಲೀನ್ ಮಾಡಿ ಆಗಲೇ ಡಬ್ಬಕ್ಕೆ ಹಾಕಿಡ್ತಾ ಇರ್ತೀನಿ.